ಸ್ನೇಹಿತರೆ, ಈಗ ನಾಳೆ ಆಚರಣೆ ಮಾಡುವಂಥ ಏಕಾದಶಿ ಕುರಿತು ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತೀನಂತ. ನಾಳೆ ಮಂಗಳವಾರ ದಿವಸ ವಿಶೇಷವಾಗಿ ಹಸ್ತ ನಕ್ಷತ್ರ ಪ್ರೀತಿ ಯೋಗ ಭವಕರಣದಲ್ಲಿ ನಾವು ಏಕಾದಶಿ ತಿಥಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇನ್ನು ಕೆಲವರಿಗೆ ಏನಾಗಿದೆ ಅಂದ್ರೆ ಬುಧವಾರ ದಿವಸ ಹರಿವಾಸರಹ ಇರೋದ್ರಿಂದ ಕೆಲವು ಸಂಪ್ರದಾಯದವರು ಬುಧವಾರ ಕೂಡ ಏಕಾದಶಿ ಆಚರಣೆಯನ್ನು ಮಾಡ್ತಾರೆ. ಆದರೆ ನಾಳೆ ದಿವಸ ಪೂರ್ಣವಾಗಿ ನಮಗೆ ಏಕಾದಶಿ ತಿಥಿ ಪ್ರಾಪ್ತಿಯಾಗ್ತಾ ಇರೋದ್ರಿಂದ ಪ್ರಾಪ್ತಿಯಾಗ್ತಾ ಇರೋದ್ರಿಂದ ನಾಳೆ ಈ ದಿವಸವೇ ಏಕಾದಶಿ ಆಚರಣೆ ಮಾಡಿರಿ ಅಂತ ಹೇಳ್ತೇನೆ. ಕಾರ್ತಿಕ ಮಾಸದ ಕೃಷ್ಣ ಪಕ್ಷದ ಈ ಏಕಾದಶಿಯನ್ನು ನಾವು ಉತ್ಪತ್ತಿ ಏಕಾದಶಿ ಅಂಥೇಳಿ ಆಚರಣೆ ಮಾಡ್ತಾ ಇದ್ದೀವಿ. ಈ ಏಕಾದಶಿಗೆ ಉತ್ಪತ್ತಿ ಅಂತ ಯಾಕೆ ಹೆಸರು ಬಂತು, ಇದರ ಹಿನ್ನೆಲೆ ಏನು, ಪೂರ್ಣ ವಿವರವಾಗಿ ಅದರ ಫಲ ಏನು ಪ್ರಾಪ್ತಿಯಾಗ್ತದೆ, ಇದನ್ನು ತಿಳಿಸ್ಕೊಡ್ತಾ ಹೋಗ್ತೇನೆ. ಇದಕ್ಕೊಂದು ವಿಶೇಷವಾದ ಕತೆ ಕೂಡ ಅದ, ಕಥೆಯನ್ನು ಸಹ ಹೇಳ್ತೇನೆ. ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ಏಕಾದಶಿ ದಿವಸ ನಾವು ಭಗವಂತನನ್ನು ಉತ್ತಿಷ್ಟೋ ಉತ್ತಿಷ್ಟ ಗೋವಿಂದ ತ್ಯಜನಿದ್ರಾಂ ಜಗತ್ಪತೆ, ಈ ಜಗತ್ತನ್ನು ಉದ್ಧಾರ ಮಾಡಲಿಕ್ಕಾಗಿ ಏಳು ನಿನ್ನ ನಿದ್ರೆಯನ್ನು ತ್ಯಜಿಸು ಅಂಥೇಳಿ ಭಗವಂತನ ಎಬ್ಬಿಸ್ತೇವೆ. ಜಗತ್ಪಾಲಕನಾದಂಥ ಭಗವಂತ ತನ್ನ ಯೋಗಮಾಯೆ ನಿದ್ರೆಯಿಂದ ಎಚ್ಚೆತ್ತುಕೊಂಡು ಮುಂದೆ ಜಗತ್ರಕ್ಷಣೆಗಾಗಿ ತನ್ನ ಎಲ್ಲ ಒಂದೊಂದು ತಿಥಿಗೂ ಒಂದೊಂದು ಅಧಿದೈವತವನ್ನಾಗಿ ಮಾಡ್ತಾನೆ. ಏಕಾದಶಿ ದ್ವಾದಶಿಗೆ ಸಾಕ್ಷಾತ್ ವಿಷ್ಣು ದೇವರು ಅಧಿದೈವ ಅಂಥೇಳಿ, ಅದರಲ್ಲೂ ಕೂಡ ನಾಳೆ ದಿವಸ ಎಂಥ ಯೋಗ ಪ್ರಾಪ್ತಿ ಅಂತಂದರೆ ಹಸ್ತ ನಕ್ಷತ್ರ, ವಿಷ್ಣುವಿನ ನಕ್ಷತ್ರವಾದಂಥ ಹಸ್ತ ನಕ್ಷತ್ರದಲ್ಲಿ ಏಕಾದಶಿ ತಿಥಿ ನಮಗೆ ಪ್ರಾಪ್ತಿಯಾಗ್ಲಿಕತ್ತದ. ಬಹಳಷ್ಟು ಸಲ ತಿಳಿಸ್ಕೊಟ್ಟೆ ನಾನು ನಿಮ್ಗೆ. ಕೆಲವೊಂದು ತಿಥಿಗಳು, ಕೆಲವೊಂದು ನಕ್ಷತ್ರಗಳು ಸೇರಿದಾಗ, ಕೆಲವೊಂದು ವಾರಗಳು ಸೇರಿದಾಗ ಕೆಲವೊಂದು ಯೋಗಗಳು ನಮಗೆ ಪ್ರಾಪ್ತಿಯಾಗ್ತದೆ. ಅಂತಹ ಯೋಗಗಳಲ್ಲಿ ಮಾಡಿದಂಥ ಕೆಲಸಗಳು ನಮ್ಮ ಜೀವನ ಪೂರ್ತಿ ನಮಗೆ ಯಶಸ್ಸನ್ನು ತಂದು ಕೊಡ್ತದೆ ಅಂತ ಹೇಳಿ. ಅದರಲ್ಲಿಯೂ ಕೆಲವೊಂದು ನಕ್ಷತ್ರಗಳಲ್ಲಿ ಈ ಕೆಲವೊಂದು ಪರ್ಟಿಕ್ಯುಲರ್ ಆಗಿ ಹೇಳ್ತೇವೆ ಅಂದರೆ ಕೆಲವೊಂದು ವಸ್ತುಗಳನ್ನು ಇಂತಹ ನಕ್ಷತ್ರದಲ್ಲೇ ಕೊಂಡುಕೊಳ್ಬೇಕು, ಆಗ ನಮ್ಮ ಜೀವನದಲ್ಲಿ ಅದು ಯಾವತ್ತೂ ನಮಗೆ ಕೆಡಕನ್ನು ಉಂಟು ಮಾಡುವುದಿಲ್ಲ ಅಂತ ಹೇಳಿ ಈ ಕೆಲವೊಂದು ಸಲ ಮುಂದೆ ಯಾವಾಗಾದರೂ ಒಂದು ದಿವಸ ತಿಳಿಸ್ಕೊಡ್ತೇನಂತ ಆ ಒಂದು ವಿಷಯ ಬಂದಾಗ. ಇಂತಹ ನಾಳೆ ವಿಶೇಷ ಯೋಗ ಪ್ರಾಪ್ತಿಯಾಗ್ಲಿಕ್ಕದ ಏಕಾದಶಿ ತಿಥಿ ಸಾಕ್ಷಾತ್ ವಿಷ್ಣುವಿನ ಅಧಿದೈವ ಅಂತ ಹೇಳ್ತೇವೆ. ವಿಷ್ಣುವಿನ ನಕ್ಷತ್ರವಾದಂಥ ಹಸ್ತ ನಕ್ಷತ್ರ ನಮಗೆ ಪ್ರಾಪ್ತಿಯಾಗ್ಲಿಕ್ಕತ್ತದ. ಇಂತಹ ದಿನವನ್ನು ನಾವು ಉತ್ಪತ್ತಿ ಏಕಾದಶಿ, ಭೂಮಿ ಮೇಲೆ ಪ್ರಥಮವಾಗಿ ಏಕಾದಶಿ ತಿಥಿ ಹುಟ್ಟಿದ ದಿನವನ್ನು ಉತ್ಪತ್ತಿ ಏಕಾದಶಿ ಅಂತ ಹೇಳಿ ಕರಿತೇವೆ. ಭವಿಷ್ಯೋತ್ತರ ಪುರಾಣದಲ್ಲಿ ಬರುವ ಹಾಗೆ ಅರ್ಜುನನು ಶ್ರೀಕೃಷ್ಣನನ್ನು ಕೇಳ್ತಾ ಇದ್ದಾನೆ, ಏಕಾದಶಿ, ಈ ಉತ್ಪತ್ತಿ ಏಕಾದಶಿ ಮಹತ್ವ ಏನು, ಭೂಮಿ ಮೇಲೆ ಇದು ಹೇಗೆ ಇಷ್ಟೊಂದು ಪ್ರಚಲಿತವಾಯಿತು, ಅದನ್ನು ನನಗೆ ತಿಳಿಸ್ಕೊಡು ಅಂತ ಹೇಳಿ ಅರ್ಜುನ ಸಾಕ್ಷಾತ್ ಶ್ರೀಕೃಷ್ಣದೇವರನ್ನ ಕೇಳ್ತಾ ಇದ್ದಾನೆ. ಆಗ ಶ್ರೀಕೃಷ್ಣದೇವರು ಹೇಳ್ತಾರೆ, ಭೂಮಿ ಮೇಲೆ ಏಕಾದಶಿ ತಿಥಿಗೆ ಬಹಳನೇ ಮಹತ್ವದ.
ಈ ಒಂದು ಏಕಾದಶಿ ತಿಥಿಯನ್ನು ಆಚರಣೆ ಮಾಡೋದ್ರಿಂದ ಸಾವಿರ ಯಜ್ಞ ಮಾಡಿದಷ್ಟು ಫಲವನ್ನು ಕೊಡ್ತೇನೆ. ಸಾವಿರ ಆಕಳುಗಳನ್ನು ಒಳ್ಳೆಯ ಬ್ರಾಹ್ಮಣನಿಗೆ ದಾನವನ್ನು ಮಾಡಿದರೆ ಎಷ್ಟು ಫಲ ಪ್ರಾಪ್ತಿಯಾಗ್ತದೋ, ಒಂದು ಏಕಾದಶಿ ಮಾಡಿದರೆ ಅಷ್ಟು ಪುಣ್ಯ ಫಲ ಪ್ರಾಪ್ತಿಯಾಗ್ತದ. ಅದಕ್ಕೆ ಮತ್ತೆ ಅರ್ಜುನ ಕೇಳ್ತಾ ಇದ್ದಾನೆ, ಏಕಾದಶಿ ಹುಟ್ಟಿನ ಮಹತ್ವವನ್ನು ತಿಳಿಸ್ಕೊಡು ಅಂಥೇಳಿ. ಆಗ ಶ್ರೀಕೃಷ್ಣದೇವರು ಹೇಳ್ತಾ ಇದ್ದಾರೆ, ಮುರ ಅನ್ನುವ ಒಬ್ಬ ರಾಕ್ಷಸನಿದ್ದ. ಆತ ತನ್ನ ಶೌರ್ಯ ಕ್ರೌರ್ಯದಿಂದ ದೇವಲೋಕವನ್ನು ಸ್ವರ್ಗಲೋಕವನ್ನು ಗೆದ್ಕೊಂಡ್ಬಿಡ್ತಾನೆ. ಸಜ್ಜನರಿಗೆ ಅತಿಯಾಗಿ ತ್ರಾಸ ಕೊಡಲಿಕ್ಕೆ ಶುರು ಮಾಡಿಬಿಡ್ತಾನೆ. ಅವನ ಉಪಟಳವನ್ನು ತಾಳಲಾರ್ದೆ ದೇವಾನ್ ದೇವತೆಗಳು ಋಷಿಮುನಿಗಳು ಎಲ್ಲರೂ ಸೇರಿ ಪರಮೇಶ್ವರನ ಹತ್ರ ಬಂದು ಅವನನ್ನು ಪ್ರಾರ್ಥನೆ ಮಾಡಲಿಕ್ಕೆ ಶುರು ಮಾಡ್ತಾರೆ. ಆಗ ಆತ ಎಲ್ಲರನ್ನ ಕರೆದುಕೊಂಡು ಶ್ರೀಮನ್ನಾರಾಯಣ ಬಳಿಗೆ ಬರ್ತಾನೆ. ಜಗದ ಉದ್ಧಾರಕನಾದಂಥ ಶ್ರೀ ವಿಷ್ಣುವನನ್ನು ಪರಿಪರಿಯಾಗಿ ಬೇಡಿಕೊಳ್ತಾನೆ. ಆಗ ವಿಷ್ಣು ದೇವರು ಹೇಳ್ತಾರೆ, ಈ ಮುರನನ್ನು ಸಂಹಾರನ ಮಾಡ್ತೇನೆ, ನೀವು ಜಗತ್ ಕಲ್ಯಾಣ ಆಗಲೇಬೇಕು, ಆತನ ಸಂಹಾರಕ್ಕಾಗಿ ಈಗಾಗಲೇ ಏರ್ಪಾಡು ಸಿದ್ಧವಾಗಿದೆ ಅಂತ ಹೇಳಿ. ಮುಂದೆ ಎಲ್ಲ ದೇವಾನ್ ದೇವತೆಗಳೊಂದಿಗೆ ಆ ಮುರ ರಾಕ್ಷಸನ ಮೇಲೆ ಯುದ್ಧವನ್ನು ಸಾರ್ತಾನೆ. ಆಗ ಎಲ್ಲ ದೇವತೆಗಳು ಶಕ್ತಿಹೀನರಾಗ್ಬಿಟ್ಟಿರ್ತಾರೆ. ವಿಷ್ಣು ದೇವರು ಒಂದು ಮಾಯೆಯನ್ನು ಮಾಡಿ ಆ ಮಾಯೆಯಲ್ಲಿ ತನ್ನಲ್ಲಿರುವಂಥ ಬಿಲ್ಲು ಬಾಣ ಎಲ್ಲವೂ ಅಸ್ತ್ರಗಳು ಮುಗಿದ ಹಾಗೆ ಆ ರಾಕ್ಷಸರಿಗೆ ಅನ್ನಿಸ್ಬೇಕು, ಆ ರೀತಿಯಾಗಿ ಒಂದು ಮಾಯೆಯನ್ನು ಸೃಷ್ಟಿ ಮಾಡ್ತಾರೆ. ಆ ಮಾಯೆಯಲ್ಲಿ ದೇವಾನ್ ದೇವತೆಗಳೆಲ್ಲರೂ ತಮ್ಮ ಶಕ್ತಿಹೀನರಾಗಿ ಯುದ್ಧದಲ್ಲಿ ಸೋತು ಹೋಗ್ಬಿಡ್ತಾರೆ. ಆಗ ವಿಷ್ಣು ದೇವರು ಕೂಡ, ನಾನು ನನ್ನಲ್ಲಿರುವಂಥ ಎಲ್ಲ ಆಯುಧಗಳು, ಭಗವಂತನಿಗೆ ಆಯುಧಗಳೇ ಬೇಕಿಲ್ಲ, ಆದರೂ ಕೂಡ ನನ್ನಲ್ಲಿರುವಂಥ ಎಲ್ಲ ಆಯುಧಗಳು ಮುಗಿದು ಹೋಯಿತು ಅನ್ನುವ ರೀತಿಯಲ್ಲಿ ರಾಕ್ಷಸರಿಗೆ ಭ್ರಮೆಯನ್ನು ಉಂಟು ಮಾಡ್ತಾರೆ. ನಂತರ ನನಗೆ ಬಹಳನೇ ಆಯಾಸ ಆಗ್ಯದ, ಯಾಕಂದರೆ ಸಾವಿರಾರು ವರ್ಷಗಳ ಯುದ್ಧ ನಡೆದು ಬಿಟ್ಟಿರ್ತದೆ. ಆಯಾಸಗೊಂಡವರಂತೆ ನಟಿಸಿ ಹೋಗಿ ಒಂದು ಗುಹೆಯಲ್ಲಿ ಮಲಗಿಬಿಡ್ತಾರೆ. ಯಾವಾಗ ವಿಷ್ಣು ದೇವರು ಮಲಗಿದ್ರೋ ಆಗ ಮುರ ಅನ್ಕೋತಾನೆ, ಮುಗೀತು, ನಾನು ಎಲ್ಲರನ್ನ ದೇವಾನ್ ದೇವತೆ ಎಲ್ಲ ದೇವತೆಗಳನ್ನ ಸೋಲಿಸ್ಬಿಟ್ಟೆ, ಇನ್ನು ವಿಷ್ಣು ದೇವರು ಹೋಗಿ ಮಲಗಿಬಿಟ್ಟರ. ಮಲಗಿದಂಥ ಸಂದರ್ಭದಲ್ಲಿ ಆತನನ್ನು ಸಂಹಾರ ಮಾಡೋದು ಬಹಳ ಕಷ್ಟ ಏನೂ ಅಲ್ಲ ಅಂತ ತಿಳ್ಕೊಂಡು ತನ್ನ ಎಲ್ಲ ಒಂದು ರಾಕ್ಷಸ ಸೇನೆ ತಗೊಂಡು ಹೋಗಿ ಆ ಗುಹೆ ಒಳಗೋಗಿ ವಿಷ್ಣು ದೇವರಿಗೆ ಖಡ್ಗವನ್ನು ಹಿರಿದು ಇನ್ನೇನು ಹಾಕಬೇಕು ಅನ್ನೋ ಅಷ್ಟರಲ್ಲಿ ಆತನ ದೇಹದಿಂದ, ಭಗವಂತನ ದೇಹದಿಂದ ಸ್ತ್ರೀ ರೂಪದ ದೇವತೆ ಎದ್ದು ಬಂದು ಆ ಎಲ್ಲ ರಾಕ್ಷಸನ ಸಂಹಾರ ಮಾಡಿಬಿಡ್ತಾಳೆ. ಮುರ ರಾಕ್ಷಸನ ಸಂಹಾರ ಮಾಡಿ ಕೊನೆಗೆ ಎಲ್ಲ ದೇವತೆಗಳಿಗೂ ಕೂಡ ವಿಜಯವನ್ನು ತಂದು ಕೊಡ್ತಾಳೆ. ಎಚ್ಚರವಾದಂಥ ಭಗವಂತ ಸುತ್ತಲೂ ನೋಡಿದಾಗ ರಾಕ್ಷಸರೆಲ್ಲರೂ ಸತ್ತು ಬಿದ್ದುಬಿಟ್ಟಿರ್ತಾರೆ. ಆಗ ಆತನ ಎದುರಿಗೆ ಒಬ್ಬ ಸುಂದರವಾದ ಸ್ತ್ರೀ ವಿಷ್ಣು ದೇವರಿಗೆ ಕೈ ಮುಗಿದು ನಿಂತಿರ್ತಾಳೆ. ಆಗ ವಿಷ್ಣು ದೇವರು ಯಾರು ನೀನು ಅಂತ ಕೇಳಿದಾಗ, ನಾನು ಎಲ್ಲ ರಾಕ್ಷಸನ ಸಂಹಾರ ಮಾಡಿದೆ, ನಾನೇ ಏಕಾದಶಿ ತಿಥಿ. ಯಾಕಂದರೆ ವಿಷ್ಣು ದೇವರಲ್ಲಿ ಸಮಸ್ತ ಜಗತ್ತು ಅಡಗಿದೆ. ಎಲ್ಲ ತಿಥಿ, ನಕ್ಷತ್ರ, ರಾಶಿ, ಪ್ರತಿಯೊಂದು ಭೂಮಂಡಲವೇ ಭಗವಂತನ ಒಂದು ದೇಹದಲ್ಲಿ ಅಂಥೇಳಿ ಇರುವಂಥ ಸಂದರ್ಭದಲ್ಲಿ ನಾನು ನಿನ್ನ ದೇಹದಿಂದ ಉತ್ಪತ್ತಿಯಾದವಳು, ನನ್ನನ್ನು ಏಕಾದಶಿ ಅಂಥೇಳಿ ಕರೀತಾರೆ. ಏಕಾದಶಿ ತಿಥಿಗೆ ಪ್ರತಿಪಾದ್ಯನದಂಥ ಭಗವಂತ ನಿನ್ನ ಆರಾಧಕಳು ನಾನು ಅಂತ ಹೇಳಿದಾಗ, ನೀನು ಏನಾದರೂ ವರ ಬೇಡ್ಕೊಳ್ಬೇಕಿದ್ರೆ ಬೇಡ್ಕೋ ಅಂತ ಕೇಳ್ತಾರೆ ವಿಷ್ಣು ದೇವರು. ಆಗ ಯಾರು ಏಕಾದಶಿ ತಿಥಿ ದಿವಸ ಉಪವಾಸವನ್ನು ಮಾಡಿ ಭಗವಂತನನ್ನು ಆರಾಧನೆಯನ್ನು ಮಾಡ್ತಾರೋ ಅವರಿಗೆ ಸದ್ಗತಿ ಪ್ರಾಪ್ತಿಯಾಗಬೇಕು. ಭೂಮಿ ಮೇಲೆ ಈ ಒಂದು ಕಲಿಯುಗದಲ್ಲಂತೂ ಈ ಏಕಾದಶಿ ತಿಥಿ ದಿವಸ ಯಾರು ವಿಷ್ಣುವಿನ ಆರಾಧನೆ ಮಾಡಿ ಉಪವಾಸ ಮಾಡಿ ಭಗವಂತನ ಆರಾಧನೆಯನ್ನು ಮಾಡ್ತಾರೋ ಅವರೆಲ್ಲ ಸಂಕಷ್ಟಗಳು ದೂರಾಗಬೇಕು. ಈ ರೀತಿಯಾಗಿ ಆಕೆ ವರವನ್ನು ಬೇಡ್ಕೋತಾಳೆ. ಅದಕ್ಕೆ ಶ್ರೀಮನ್ನಾರಾಯಣ ದೇವರು ಏಕಾದಶಿ ದಿವಸ ನೀನು ಆವಿರ್ಭವಿಸಿ ಈ ಜಗತ್ ಕಲ್ಯಾಣಕ್ಕಾಗಿ ಎಲ್ಲ ರಾಕ್ಷಸ ಸಂಹಾರ ಮಾಡಿ ಜಗತ್ತಿಗೆ ಒಂದು ಕಲ್ಯಾಣವನ್ನು ಮಾಡಿದ್ದಿ. ಅದಕ್ಕಾಗಿ ಏಕಾದಶಿ ದಿವಸ ಏಕಾದಶಿ ತಿಥಿ ಸ್ಮರಣೆಯನ್ನು ಮಾಡಿ ಯಾರು ನನ್ನನ್ನು ಪೂಜೆಯನ್ನು ಮಾಡ್ತಾರೋ ಸ್ಮರಣೆಯನ್ನು ಮಾಡ್ತಾರೋ ಅವರು ಸದ್ಗತಿಯನ್ನು ದೊರೀತದೆ. ಅವರು ಎಂತಹ ಸಂಕಷ್ಟದಲ್ಲಿದ್ದರೂ ಕೂಡ ಅವರನ್ನು ಕಾಪಾಡೋ ಭಾರ ನನ್ನದು ಅಂಥೇಳಿ ಭಗವಂತ ಆಕೆಗೆ ಮಾತನ್ನು ಕೊಟ್ಟು ಅಲ್ಲಿಂದ ಅಂತರ್ಧಾನರಾಗ್ತಾರೆ. ಅದಕ್ಕಾಗಿ ಅತ್ಯಂತ ಶ್ರೇಷ್ಠವಾದ ಈ ಏಕಾದಶಿ ತಿಥಿ ಉತ್ಪತ್ತಿ ಏಕಾದಶಿ ಅಂಥೇಳಿ ಈ ಕಾರ್ತಿಕ ಮಾಸದ ಕೃಷ್ಣ ಪಕ್ಷದ ಏಕಾದಶಿಯನ್ನು ಉತ್ಪತ್ತಿ ಏಕಾದಶಿ ಅಂಥೇಳಿ ಕರೀತಾರೆ. ಸಾಮಾನ್ಯವಾಗಿ ಏಕಾದಶಿ ಬಹಳಷ್ಟು ಜನರು ಈಗಾಗಲೇ ಏಕಾದಶಿ ಮಾಡ್ಲಿಕತ್ತಾಗಿಂದ ಒಳ್ಳೇದಾಗಿದೆ ನಿಮಗೆ ಅಂತ ನಂಗೆ ಕಮೆಂಟ್ಸನ್ನು ಹಾಕಿದ್ದು ನೀವು ನೋಡ್ಬೋದು. ಏಕಾದಶಿ ತಿಥಿಗೆ ಅಷ್ಟೊಂದು ಮಹತ್ವದ. ಈ ಏಕಾದಶಿ ತಿಥಿ ಮೂರು ದಿವಸ ಆಚರಣೆಯನ್ನು ಮಾಡ್ತೇವೆ. ಪ್ರಥಮವಾಗಿ ದಶಮಿ ತಿಥಿ ಒಂದು ಹತ್ತು ಊಟ ಇರ್ತದ, ಅಂದ್ರೆ ಬೆಳಗ್ಗೆ ಊಟ ಇರ್ತದ, ರಾತ್ರಿ ಏನಾದರೂ ತಿಂಡಿ ತಿನ್ಬಹುದು, ದೋಸೆ ಇಡ್ಲಿ ಏನಾದರೂ ತಿಂಡಿ ದಶಮಿ ದಿವಸ ರಾತ್ರಿ ತಿನ್ಬಹುದು. ಏಕಾದಶಿ ದಿವಸ ಏಕಾದಶಿ ದಿವಸ ಪೂರ್ಣ ಉಪವಾಸ ಇರ್ತದ. ಯಥಾಶಕ್ತಿ ನಿಮಗೆ ಯಾವ ರೀತಿ ಮಾಡ್ಲಿಕ್ಕೆ ಆಗ್ತದೋ ಆ ರೀತಿ ಮಾಡಿರಿ. ಏಕ ಉಪ ಟೀ ಕಾಫಿ ಕುಡಿದು, ಹಾಲು ಹಣ್ಣು ತೆಗೆದುಕೊಂಡು, ಅಥವಾ ಎಳ್ನೀರು ಕುಡಿದು, ಶರ್ಬತ್ತು ಕುಡಿದು, ಈ ರೀತಿ ಜ್ಯೂಸ್ ಹಣ್ಣಿನ ಜ್ಯೂಸ್ಗಳನ್ನ ಕುಡಿದು ಈ ರೀತಿ ಕೂಡ ನೀವು ಏಕಾದಶಿ ಮಾಡ್ಬೋದು. ನಿಮ್ಮ ಆರೋಗ್ಯವನ್ನು ನೋಡಿಕೊಂಡು ಏಕಾದಶಿ. ಆದರೆ ಪೂರ್ಣ ಉಪವಾಸ, ಬೆಳಗ್ಗೆಯಿಂದ ರಾತ್ರಿವರೆಗೂ ಉಪವಾಸ ಇರ್ತದೆ. ಮಾರನೇ ದಿವಸದವರೆಗೂ ನಾವು ಅಂದರೆ ಈ ಸಲ ಹತ್ತುವರೆ ಮೇಲೆ ನಮಗೆ ನೈವೇದ್ಯ ಪ್ರಾಪ್ತಿಯಾಗಿರೋದ್ರಿಂದ ಮ ಬುಧವಾರ ದಿವಸ ಏಕಾದಶಿ ತಿಥಿ, ಮಾರನೇ ದಿವಸ ಹರಿವಾಸರಹದ. ಕೆಲವರು ಮಾರನೇ ದಿವಸ, ಕೆಲವರು ಎರಡು ಏಕಾದಶಿಯನ್ನು ಕೂಡ ಮಾಡಬಹುದು.
ಏಕಾದಶಿ ದಿವಸ ಬೆಳಗ್ಗೆ ಬೇಗ ಎದ್ದು ಹತ್ತು ಶಂಖಚಕ್ರ ಭಗವಂತನ ಸ್ಮರಣೆಯನ್ನು ಮಾಡ್ತಾ ಹತ್ತು ಶಂಖಚಕ್ರವನ್ನು ಹಾಕಿ, ಸಾಮಾನ್ಯವಾಗಿ ಈ ಸಲ ನೀವು ಎಷ್ಟು ದೀಪಗಳನ್ನು ಹಚ್ತಿರೋ ಅಷ್ಟು ಒಳ್ಳೆಯದೇ ಅಂತ ಹೇಳ್ತೀನಿ. ಕಾರ್ತಿಕ ಮಾಸದ ಕೊನೆಯ ಏಕಾದಶಿ ಇದು. ಇಲ್ಲಿ ನೀವು ಭಗವಂತನ ಸ್ಮರಣೆಯನ್ನು ಮಾಡ್ತಾ ಹತ್ತು ದೀಪಗಳನ್ನು ಹಚ್ಚಿರಿ. ಹತ್ತು ಅಂದರೆ ದಶಾವತಾರ ಸ್ಮರಣೆ ಮಾಡಿ ಹತ್ತು ದೀಪಗಳನ್ನು ಹಚ್ಚಿದರೆ ಬಹಳನೇ ಒಳ್ಳೆಯದು ಅಂತ ಹೇಳ್ತೀನಿ. ಹತ್ತು ದೀಪಗಳನ್ನು ಹಚ್ಚಿ ನಂತರ ಯಥಾಶಕ್ತಿ ಸಂಕಲ್ಪಪೂರ್ವಕವಾಗಿ ವಿಷ್ಣು ದೇವರ ಆರಾಧನೆ ಪೂಜೆಯನ್ನು ಮಾಡಿರಿ. ನಿಮ್ಮ ಮನೆಯಲ್ಲಿ ವಿಷ್ಣುವಿನ ಅವತಾರದ ಯಾವುದೇ ಫೋಟೋ ಇದ್ದರೂ ನಡೀತದ, ಅಥವಾ ಕೃಷ್ಣ ದೇವರು ಇದ್ದರೂ ನಡೀತದ, ಅಥವಾ ನಿಮ್ಮ ಮನೆಯಲ್ಲಿ ವಿಷ್ಣುವಿನ ಯಾವುದೇ ಮೂರ್ತಿ ಇದ್ದರೂ ಕೂಡ ಇಟ್ಟು ಏಕಾದಶಿ ಪೂಜೆಯನ್ನು ಮಾಡಬಹುದು. ಮೊದಲನೇದಾಗಿ ದ್ವಾದಶಿ ದಿವಸ ಹತ್ತು ಗಂಟೆ ಮೂವತ್ತು ನಿಮಿಷದ ನಂತರ ನಮಗೆ ಮಾರನೇ ದಿವಸ ಬುಧವಾರ ದಿವಸ ಹರಿವಾಸರ ಇರೋದರಿಂದ ಹತ್ತೂವರೆ ಮೇಲೆ ನಮಗೆ ನೈವೇದ್ಯ ಪ್ರಾಪ್ತಿ ಆಗ್ಲಿಕ್ಕತ್ತದ. ನಂತರ ನೈ ಅಡಿಗೆ ನೈವೇದ್ಯವನ್ನು ಮಾಡಿ ಆಮೇಲೆ ಊಟವನ್ನು ಮಾಡಬೇಕು. ದ್ವಾದಶಿ ದಿವಸ ಏಕಭುಕ್ತ ಇರ್ತದೆ, ರಾತ್ರಿ ಊಟ ಮಾಡಲಿಕ್ಕೆ ಬರುವುದಿಲ್ಲ, ಒಂದೇ ಊಟ ಇರ್ತದೆ. ರಾತ್ರಿ ತಿಂಡಿ ಏನಾದರೂ ತಿನ್ಬೋದು ದ್ವಾದಶಿ ದಿವಸ. ಇನ್ನು ಏಕಾದಶಿ ದಿವಸ ನಿಮಗೆ ಯಾವುದೇ ಉಪವಾಸ ಮಾಡಲಿಕ್ಕೆ ಆಗುವುದಿಲ್ಲ ಅಂದರೆ ಕನಿಷ್ಠ ಅನ್ನವನ್ನಾದರೂ ಬಿಟ್ಟು ಉಪವಾಸ ಮಾಡಿರಿ. ಆ ದಿನ ಅನ್ನವನ್ನು ಉಂಡರೆ ಲಕ್ಷ್ಮೀ ದೇವಿ ಕೂಡ ನಾನು ಅಂತಹ ಮನೆಯಲ್ಲಿ ವಾಸವ ಇರುವುದಿಲ್ಲ ಅಂತಾಳೆ. ಯಾಕಂದರೆ ಆ ದಿವಸ ಅನ್ನವನ್ನು ಊಟ ಮಾಡಬಾರ್ದು ಅಂಥೇಳಿ ಶಾಸ್ತ್ರದಲ್ಲಿ ಹೇಳ್ತದ. ಅಜ್ಞಾನದಿಂದಾಗಲಿ ಪ್ರಮಾದದಿಂದಾಗಲಿ ಏಕಾದಶಿ ದಿವಸ ಅನ್ನ ಊಟ ಮಾಡಿದರೆ ಮನುಷ್ಯನಿಗೆ ಪಾಪದ ಪ್ರಾಯಶ್ಚಿತ್ತವನ್ನು ಮಾಡಿಕೊಳ್ಳೇಬೇಕು ಅಂಥೇಳಿ. ಏಕಾದಶಿ ದಿವಸ ಸೂತಕ ಇರಲಿ, ವೃದ್ಧಿ ಇರಲಿ, ಮನೆಯಲ್ಲಿ ಹೆಣ್ಣು ಮಕ್ಕಳು ರಜಸ್ವಲೆ ಆದರೂ ಸಹ ಏನೇ ಇರಲಿ ಏಕಾದಶಿ ಉಪವಾಸವನ್ನು ಬಿಡಬಾರ್ದು. ನೀವು ಮನೆಯಲ್ಲಿ ಸೂತಕ ಇದ್ದ ಪೂಜೆ ಮಾಡಲಿಕ್ಕೆ ಬರೋದಿಲ್ಲ, ವೃದ್ಧಿ ಇದ್ದಾಗ ಜನನ ಶೌಚ ಅಂತ ಹೇಳ್ತೀವಿ, ಆಗಲೂ ಕೂಡ ನಮಗೆ ಪೂಜೆ ಮಾಡಲಿಕ್ಕೆ ಬರೋದಿಲ್ಲ. ರಜಸ್ವಲೆಯಾದಂಥ ಹೆಣ್ಣು ಮಗಳು ಮನೆಯಲ್ಲಿ ಪೂಜೆಯನ್ನು ಆದರೆ ಉಪವಾಸ ಮಾತ್ರ ಎಂತಹ ಪ್ರಸ್ ಪರಿಸ್ಥಿತಿಯಲ್ಲೂ ನಾವು ಬಿಡಬಾರ್ದು ಅಂಥೇಳಿ. ಇನ್ನು ಏಕಾದಶಿ ಮೂರು ದಿವಸ ಆಚರಣೆ ಅಂತ ಹೇಳಿದರೆ ಮೂರು ಸಂಕಲ್ಪಗಳಿರ್ತದೆ. ಮೊದಲನೇದಾಗಿ ದಶಮಿ ಸಂಕಲ್ಪ. ಇವತ್ತು ಸಾಯಂಕಾಲ ದಿವಸ ಉಪವಾಸ ಮಾಡ್ತೀರಿ. ಸಾಯಂಕಾಲ ದೀಪ ಹಚ್ಚಬೇಕಾದ್ರೆ ದಶಮಿ ದಿವಸೇ ಪ್ರಾಪ್ತಿ ವ್ರತಸ್ಥೋಹಂ ಜನಾರ್ದನ ತ್ರಿದಿನಂ ದೇವದೇವೇಶ ನಿರ್ವಿಘ್ನಂ ಕುರು ಕೇಶವ. ಇವತ್ತಿನಿಂದ ಸಾಯಂಕಾಲದಿಂದ ನಾನು ಉಪವಾಸವನ್ನು ಮಾಡಿ ಏಕಾದಶಿ ವ್ರತಕ್ಕೆ ಅಣಿಯಾಗ್ತಾ ಇದ್ದೇನೆ. ನನ್ನ ಉಪವಾಸ ಎಲ್ಲ ರೀತಿಯಿಂದ ಭಗವಂತನಿಗೆ ಮುಟ್ಟಲಿ, ನನ್ನ ಜೀವನದಲ್ಲಿ ಒಳ್ಳೆಯ ಬೆಳಕನ್ನು ಕೊಡು ಅಂತ ಬೇಡ್ಕೊಂಡು ಮೊದಲೇ ದಶಮಿ ಸಂಕಲ್ಪ ಇರ್ತದೆ. ನಂತರ ಏಕಾದಶಿ ದಿವಸ ಬೆಳಗ್ಗೆ ಬೇಗ ಎದ್ದು ದೇವರ ನಮಸ್ಕಾರ ಮಾಡಿ ದೇವರ ಮುಖವನ್ನು ನೋಡಿ ಹೇಳಬೇಕು, ಏಕಾದಶಂ ನಿರಾಹಾರ ಸ್ಥಿತ್ವಾಹನಿ ಪರೇಹಯಂ ಭೋಕ್ಷಾಮಿ ಪುಂಡರೀಕಾಕ್ಷ ಶರಣಮ್ಮೇ ಭವಾಚ್ಯುತ ಅಂಥೇಳಿ ಏಕಾದಶಿ ದಿವಸ ಯಥಾಶಕ್ತಿ ಉಪವಾಸವನ್ನು ನಾನು ಮಾಡ್ತಾ ಇದ್ದೇನೆ. ಈ ಒಂದು ಉಪವಾಸದಿಂದ ನೀವು ನಿರಾಹಾರ ಮಾಡ್ತಿರೋ, ಹಾಲು ಹಣ್ಣು ತೆಗೆದುಕೊಂಡು ಮಾಡ್ತಿರೋ, ಹಣ್ಣಿನ ರಸ ತಗೊಂಡು ಮಾಡ್ತಿರೋ, ಅದು ಭಗವಂತನ ಹತ್ರ ಹೇಳಿಕೊಂಡು ನಾನು ಇಂತಹ ಉಪವಾಸನ ಇವತ್ತಿನ ದಿವಸ ಮಾಡ್ತಾ ಇದ್ದೇನೆ. ಆ ಉಪವಾಸದಿಂದ ನನ್ನ ಬದುಕು ಎಲ್ಲ ರೀತಿಯಿಂದ ಒಳ್ಳೆಯದಾಗಲಿ, ಆರೋಗ್ಯ ಸುಧಾರಿಸಲಿ, ನನ್ನ ಮನೆ ಮನೆಯಲ್ಲಿರುವಂಥ ಸಂಕಷ್ಟಗಳೆಲ್ಲವೂ ದೂರ ಆಗಲಿ ಅಂತ ಬೇಡ್ಕೊಂಡು ನಂತರ ದ್ವಾದಶಿ ದಿವಸ ಅಜ್ಞಾನಿನಾ ತಿಮಿರಾಂಧಸ್ಯ ವ್ರತಾನಾನೇವ ಕೇಶವ ಪ್ರಸೀದ ಸುಮುಖೋ ನಾಥ ಜ್ಞಾನದೃಷ್ಟಿ ಪ್ರದೋಭವ ಏಕಾದಶಿ ಉಪವಾಸೇನ ದ್ವಾದಶಿ ಪಾರಣೆ ಚ ಯದಾರ್ಚಿತಂ ಮಯಾ ಪುಣ್ಯಂ ತೇನ ಪ್ರೀಣಾತು ಕೇಶವ. ನಾನು ಮಾಡಿರುವಂಥ ಏಕಾದಶಿ ಉಪವಾಸ ದ್ವಾದಶಿ ಪಾರಣೆಯಲ್ಲಿ ಏನಾದರೂ ತಪ್ಪುಗಳನ್ನು ಮಾಡಿದರೆ ಆ ಎಲ್ಲ ತಪ್ಪುಗಳನ್ನು ಸ್ಮರಣೆಯನ್ನು ಆ ನನ್ನ ತಪ್ಪುಗಳನ್ನು ಕ್ಷಮಿಸಿ ಭಗವಂತ ನನ್ನ ಜೀವನ ಎಲ್ಲ ರೀತಿಯಿಂದಲೂ ಒಳ್ಳೆಯದಾಗಲಿ, ನಾನು ಮಾಡಿರುವಂಥ ಸಣ್ಣದೊಂದು ಒಂದು ಎಳ್ಳು ಕಾಳಿನಷ್ಟು ಭಕ್ತಿ ಭಗವಂತನಿಗೆ ಮುಟ್ಟಲಿ ಅಂಥೇಳಿ ಭಗವಂತನಲ್ಲಿ ಆ ಪಾರಣೆಯನ್ನು ಮುಗಿಸ್ಬೇಕು. ಅಂದರೆ ಅಡುಗೆ ನೈವೇದ್ಯ ಎಲ್ಲ ಮಾಡಿ ಕೈ ಮುಗಿದು ನಂತರ ಊಟವನ್ನು ಮಾಡಬೇಕು. ಇನ್ನು ಏಕಾದಶಿ ದಿವಸ ವಿಶೇಷವಾಗಿ ಸಂಕಲ್ಪ ಮಾಡಿ ದೇವರಿಗೆ ಹತ್ ಪೂಜೆಯನ್ನು ಮಾಡಬೇಕು. ಸಂಕಲ್ಪ ಹೇಳ್ಕೊಡ್ತೀನಿ. ಆ ದಿನ ನಮಗೆ ಪ್ರಾಪ್ತಿಯಾಗ್ತಾ ಇರುವುದು ಹಸ್ತ ನಕ್ಷತ್ರ, ಪ್ರೀತಿ ಯೋಗ, ಭವಕರಣದಲ್ಲಿ ನಾವು ನಾಳೆ ದಿವಸ ಏಕಾದಶಿ ಆಚರಣೆಯನ್ನು ಮಾಡ್ತೀವಿ. ಸಂಕಲ್ಪ ಮಾಡಬೇಕಾದ್ರೆ ಏವಂ ಗುಣವಿಶೇಷ ವಿಶಿಷ್ಟಾಯಂ ಶುಭತಿಥೌ ಅಸ್ಮಾಕಂ ಸಹ ಕುಟುಂಬಾನಾಂ ಸಹ ಪರಿವಾಣಾಂ ಕ್ಷೇಮ ಸ್ಥೈರ್ಯ ವಿಜಯ ಭಯ ಆಯು ಆರೋಗ್ಯ ಐಶ್ವರ್ಯ ಅಭಿವೃದ್ಧ್ಯರ್ಥಂ ಸಮಸ್ತ ಅಭ್ಯುದಯಾರ್ಥಂಚ ಶ್ರೀ ಲಕ್ಷ್ಮೀ ಸಹಿತ ವಿಷ್ಣು ದೇವತಾ ಪ್ರೀತ್ಯರ್ಥಂ ಯಥಾಶಕ್ತಿ ಯಥಾ ಜ್ಞಾನೇನ ಕಾರ್ತಿಕ ಕೃಷ್ಣ ಪಕ್ಷ ಉತ್ಪತ್ತಿ ಏಕಾದಶಿ ವೃತಾಂಗತ್ವೇನ ವಿಷ್ಣು ದೇವತಾ ಮುದ್ಯ ಮುದ್ದಿಶ್ಯ ಯಥಾಶಕ್ತಿ ಶ್ರೀ ವಿಷ್ಣು ದೇವತಾ ಪೂಜನಂಚ ಕರಿಷ್ಯೆ ತದಂಗತ್ವೇನ ಶ್ರೀಮನ್ಮಹಾಗಣಪತಿ ಸ್ಮರಣಂಚ ಕರಿಷ್ಯೆ ಅಂಥೇಳಿ ಗಣಪತಿ ಸ್ಮರಣೆಯನ್ನು ಮಾಡಿಕೊಂಡು ನಂತರ ವಿಷ್ಣು ದೇವರಿಗೆ ಆಹ್ವಾನ ಆಸನ ಎಲ್ಲವೂ ಇರ್ತದೆ. ಪೂಜೆ ಮಾಡಿ ಪ್ರದಕ್ಷಿಣ ನಮಸ್ಕಾರ ಮಾಡಿ ಒಂದು ವಿಶೇಷವಾಗಿರುವಂಥ ಶ್ಲೋಕ ಅದ ನಾಳೆ ದಿವಸ, ಅಂದರೆ ಕಾರ್ತಿಕ ಮಾಸದ ಕೃಷ್ಣ ಪಕ್ಷ ನಾಳೆ ದಿವಸ ಹಸ್ತ ನಕ್ಷತ್ರದಲ್ಲಿ ಬರ್ ಬರ್ತಾ ಇದೆ. ವಿಶೇಷವಾಗಿ ಒಂದು ಶ್ಲೋಕವನ್ನು ಹೇಳ್ಕೊಡ್ತೀನಿ. ಸಮಸ್ತ ಸಂಕಟಗಳನ್ನು ದೂರ ಮಾಡುವಂಥ ನಾಳೆ ದಿವಸ ಹೇಳುವಂಥ ಈ ಒಂದು ಶ್ಲೋಕ ನಿಮಗೆಲ್ಲ ರೀತಿಯಿಂದ ಭದ್ರತೆಯನ್ನು ದೊರೀತದ ಅಂಥೇಳಿ. ಈ ರೀತಿಯಾಗಿ ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.